ಕಬೀರರ ದೋಹೆಯಂತೆ ಬೀಜದೊಳಗೆ ಎಣ್ಣೆ ಇರುವಂತೆ, ಹಾಲಿನೊಳಗೆ ಬೆಣ್ಣೆ ಇರುವಂತೆ ಭಗವಂತ ನಮ್ಮೊಳಗೆಯೇ ನೆಲೆಸಿದ್ದಾನೆ ಎಂದು ಐಮಂಗಳದ ಶ್ರೀ ಕರಿಬಸವೇಶ್ವರ ಸ್ವಾಮಿಯ ಸ್ವರೂಪರಾದ ಬುಡೇನ್ ಸಾಬ್ ತಿಳಿಸಿದ್ದಾರೆ. ತಾಲೂಕಿನ ರಂಗೇನಹಳ್ಳಿಯ ಶ್ರೀ ರಾಮಕೃಷ್ಣ ಸೇವಾಶ್ರಮದಲ್ಲಿ ಆಯೋಜಿಸಿದ್ದ ವಿಶೇಷ ಭಗವನ್ನಾಮ ಸಂಕೀರ್ತನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ತಮ್ಮ ಅನುಭವಗಳನ್ನು ಮತ್ತು ನೆನಪುಗಳನ್ನು ಹಂಚಿಕೊಂಡಿದ್ದಾರೆ.
ಚಿನ್ಮಯ ಮಮ ಹೃನ್ಮಂದಿರಕ್ಕೆ ಬಾ ಶ್ರೀ ಗುರುದೇವನೇ ಬಾ ಬಾ ಶ್ರೀ ಗುರುದೇವನೇ ಬಾ. ವಂಗಮಾತೆಯಲಿ ಜನ್ಮವನೇತಿ, ವಂಗಮಾತೆಯಲಿ ಜನ್ಮವನೇತಿ, ದಿವ್ಯ ಸಮನ್ವಯ ಧರ್ಮವ ಬೇತೆ. ವಂಗಮಾತೆಯಲಿ ಜನ್ಮವನೇತಿ, ದಿವ್ಯ ಸಮನ್ವಯ ಧರ್ಮವ ಬೇತೆ.
ಹೊಸಪೇಟೆಯ ಶ್ರೀರಾಮಕೃಷ್ಣ ಗೀತಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಸುಮೇಧಾನಂದಾಜಿ ಮಹಾರಾಜ್ರವರು ವಿಶೇಷ ಭಗವನ್ನಾಮ ಸಂಕೀರ್ತನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಸತ್ಸಂಗದ ಕೊನೆಯಲ್ಲಿ ದಿವ್ಯಾತ್ರೆಯರಿಗೆ ಮತ್ತು ಶ್ರೀ ಕರಿಬಸವೇಶ್ವರ ಸ್ವಾಮಿಗಳಿಗೆ ಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ನಡೆಯಿತು. ಈ ವಿಶೇಷ ಭಜನೆಯಲ್ಲಿ ಜಾಕೀರ್ ಹುಸೇನ್, ನೂರ್ ಜಹಾನ್, ಅನಸೂಯ, ರಾಮಚಂದ್ರ ರಾವ್, ಜಿತೇಂದ್ರಮ್ಮ, ಲಕ್ಷ್ಮಣರೆಡ್ಡಿ, ಬಿಂದು ಮಾಧವಿ, ಬುಡೇನ್ ಆಲಿ, ಶಕೀಲಾ ಭಾನು, ದಿಯಾ, ಸಾಬೀನ್ ಬೇಗಂ, ಖಲೀದ್ ಕೌಶರ್, ಶಹಜಹಾನ್, ಅನುಮಕ್ಕ, ಗಿರಿಸ್ವಾಮಿ, ಚಂದ್ರಣ್ಣ, ಫರ್ಜಾನಾ, ಮನೋಹರ್, ಮಹಮ್ಮದ್ ಸಾಬ್, Challakere ಯ ಯತೀಶ್ ಎಂ ಸಿದ್ದಾಪುರ, ಜಿ ಯಶೋಧ ಪ್ರಕಾಶ್, ಮಾಣಿಕ್ಯ ಸತ್ಯನಾರಾಯಣ ಸೇರಿದಂತೆ ಸದ್ಭಕ್ತರು ಉಪಸ್ಥಿತರಿದ್ದರು.
ಗಡಿ ಭಾಗದಲ್ಲಿದೆ. ಸುಮಾರು 11 ವರ್ಷದಿಂದ ಅಲ್ಲಿ ಸಣ್ಣದಲ್ಲಿ ಕುಟೀರ ಮಾಡಿಕೊಂಡು ನಾವು ದಿವ್ಯತ್ರಯರ ಆಶ್ರಮ ಅಂತ ಇದು ಮಾಡ್ಕೊಂಡು ನಡೆಸ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಎಲ್ಲ ಸ್ವಾಮೀಜಿಗಳು ಬಂದೋಗಿದ್ದಾರೆ. ಪ್ರತಿ ವರ್ಷದಲ್ಲಿ ದಿವ್ಯತ್ರಯರ ಆಚರಣೆ ಮಾಡ್ತೀವಿ. ಗುರು ಮಹಾರಾಜರು ಮತ್ತು ಶಾರದಾ ಮಾತೆ ಮತ್ತು ಅದೇ ರೀತಿ ಸತ್ಸಂಗ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಇತ್ತೀಚೆಗೆ ಮನೆ ಮನೆಗೂ ಶಾರದಾ ಮಾತೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ.
ಪ್ರತಿ ತಿಂಗಳು ಒಬ್ಬೊಬ್ಬರ ಮನೆಯಲ್ಲಿ ಮನೆ ಮನೆಗೂ ಶಾರದಾ ಮಾತೆ ಕಾರ್ಯಕ್ರಮ, ಆ ಮನೆಗೆ ಒಂದು ಶಾರದಾ ದೇವಿ ಜೀವನಗಂಗಾ ಪುಸ್ತಕ ಹಾಗೂ ದಿವ್ಯತ್ರಯರ ಒಂದು ಫೋಟೋ ಮತ್ತು ಅವ್ರ ಮನೆಯಲ್ಲಿ ಒಂದು ಅಧ್ಯಯನ ಓದ್ತಕ್ಕಂಥದ್ದು ಮತ್ತು ಅಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ನುಡಿಸ್ಕೊಂಡು ಸುಮಾರು 2019ರಿಂದಲೂ ನಡೆಸ್ಕೊಳ್ತಾ ಇದ್ದೀವಿ. ನಮ್ಮ ಸಂಘ ಸ್ಥಾಪನೆಯಾಗಿ 2013ರಿಂದ ಅಲ್ಲಿ ರಾತ್ರಿ ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ವಿವೇಕಾನಂದರ ಇದರಿಂದ ನಮ್ಮ ಧರ್ಮಪುರ ಹೋಬಳಿ ಲೆವೆಲಲ್ಲಿ ವಿವೇಕಾನಂದ ನವೋದಯ ಶಾಲೆಯನ್ನು ತೆರೆದಿದ್ದೀವಿ. ಸಾಕಷ್ಟು ಜನ ಪ್ರತಿ ವರ್ಷದಲ್ಲೂ 4-5 ಜನ ಉತ್ತೀರ್ಣರಾಗ್ತಾ ಇದ್ದಾರೆ ನವೋದಯಕ್ಕೂ ಮತ್ತು ಈ ಮೊರಾರ್ಜಿ ಶಾಲೆಗೆಲ್ಲನ. ಈ ರೀತಿ ಒಂದು ಆಧ್ಯಾತ್ಮಿಕ ಕೇಂದ್ರವಾಗಿ ಮತ್ತು ಶೈಕ್ಷಣಿಕ ಕೇಂದ್ರವಾಗಿ ಎಲ್ಲವೂ ಸಮೇತ ಆ ದಿವ್ಯತ್ರಯರು ನಡೆಸ್ಕೊಟ್ಟು ಬರ್ತಾ ಇದ್ದಾರೆ. ಈಗ ಅದೇ ರೀತಿ ನಮ್ಮ ಒಂದು ಆ ಒಂದು ಪುಟ್ಟ ಗ್ರಾಮಕ್ಕೆ ನಮ್ಮ ಬುಡೇನ್ ಸಾಹೇಬ್ ಅವರು 4 ಸಾರಿ ಭೇಟಿ ಕೊಟ್ಟಿದ್ದಾರೆ ಮತ್ತು ನಮ್ಮೆಲ್ಲರಿಗೂ ಸಮೇತ ಆಧ್ಯಾತ್ಮಿಕ ಚಿಂತನೆಗಳನ್ನ ಆಡಿದ್ದಾರೆ. ನಾವು ಸಾಕಷ್ಟು ಸಲ ಚಳ್ಳಕೆರೆಗೂ ಬಂದಿದ್ದೀವಿ. ಅಮ್ಮ ಎಲ್ಲರೂ ಅಲ್ಲಿ ಆ ಒಂದು ಸತ್ಸಂಗಕ್ಕೆ ಪ್ರತಿಯೊಬ್ಬರನ್ನು ಕರ್ತಕ್ಕಂಥ ತಮ್ಮ ವೈಯಕ್ತಿಕ ಜವಾಬ್ದಾರಿ ಅಂದ್ಕೊಂಡು ಭಾವಿಸ್ಕೊಂಡು ಯಾವುದೇ ಬೇಜಾರಾಗದ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇರ್ತಾರೆ. ದಿವ್ಯತ್ರಯರ ಬಗ್ಗೆ ಮಾತಾಡ್ತಾ ಇದ್ರೆ ನಮ್ಮ ಏನು ಕಷ್ಟಗಳೇ ಅಂತಕ್ಕಂಥದ್ದು ಯಾವುದನ್ನೂ ಮರ್ತು ಹೋಗ್ತಾ ಇದೀವಿ. ಯಾಕೆಂದ್ರೆ ಅದರಲ್ಲೇ ನಾವು ಲೀನರಾಗ್ತಾ ಇದೀವಿ. ಇದೇ ರೀತಿ ಎಲ್ಲ ಒಂದು ಸುಸಂದರ್ಭಗಳು ಅಲ್ಲಿ ಇತ್ತೀಚೆಗೆ ಈಗ ಓಂ ರಾಮಕೃಷ್ಣ ಅಂತ ಒಂದು ನಮ್ಮ ಚಳ್ಳಕೆರೆ ಮಾತಾಜಿಯವರು ನಡೆಸ್ಕೊಟ್ಟು ಬರ್ತಾ ಇದ್ರು. ಅದು ಸುಮಾರು ಸಾವಿರ ನೂರಾರು ಜನ ಅಲ್ಲಿ ನಮ್ಮೂರಿಂದ ಬರೆದಿದ್ರು. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಮೇತ ಅವನ್ನ ತೆಗೆದುಕೊಳ್ಳೋದು ಈಗಲೂ ಸಮೇತ ಬರಿತಾ ಇದ್ದಾರೆ. ಮಳೆ ಒತ್ತಡದ ಮಧ್ಯೆನೂ 10 ಜನ ಬಂದಿದ್ದೀವಿ. ಇನ್ನು ಸಾಯಂಕಾಲ ಆಗಿದೆ, ಒಂದು 30ರಿಂದ ಜನರು ಮತ್ತೆ ಹಿರಿಯೂರಲ್ಲಿದೆ. ನಾವು ಇಲ್ಲಿದ್ದು.
ಯತೀಶಾನಂದ ಮಹಾರಾಜರು ಇಲ್ಲ, ಅವ್ರು ಏನು ಹಂಗಂದ್ರೆ ಏನು ತಪ್ಪಾಗುತ್ತೆ. ಒಬ್ಬ ಸಂಸಾರಿಯಾಗಿ ಬಿಳೆ ಬಟ್ಟೆ ಕಾವಿ ಬಟ್ಟೆ ಜೊತೆಗೆ ಇರೋದು ಸ್ವಲ್ಪ ಕಷ್ಟ. ಸುಡುತ್ತೆ ಬೆಂಕಿ, ಬೆಂಕಿ ಅದು ಸುಡುತ್ತೆ. ಹಾಗೆ ಅವರು ಐಮಂಗ್ಲಕ್ಕೆ ಬಂದಾಗ ಈ ಪುಸ್ತಕನ ಮೊನ್ನೆ ಕೊಟ್ಟಿದ್ರು ಈ ದಿವಸ. ಅವಾಗ ಇದನ್ನು ಯಾಕೆ ಓದೋಣ ಅಂತ ಒಂದ್ಸಾರಿ ನೋಡಿದೆ, ಅದರಲ್ಲಿ ಅದು ಉಲ್ಲೇಖವಾಗಿತ್ತು. ಸ್ವಾಮೀಜಿಯವರ ವಿಚಾರದಲ್ಲಿ ಹೇಗೆ?
ಇನ್ನೊಂದಿದೆ, ಇನ್ನೊಂದು ಬಂದಿದೆ ಮತ್ತೊಂದು.
ಹೌದಾ? ಇದೆಲ್ಲ ಗಮನಿಸ್ತಾ ಇದ್ರೆ ಇವರಿಗೆ ಲೌಕಿಕವಾಗಿ ಇವನು ಒಬ್ಬ ಸಾಬಣ್ಣ, ಈಗ ಇವನಿಗೆ ಆ ಬುಡೇನ್ ಸಾಬ್ ಅನ್ನೋ ಹೆಸರು ಕಿತ್ತಾಕ್ಬಿಟ್ಟಿದ್ದಾರೆ, ಕರಿಬಸವೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ಇದು ಒಂದು ವಿಶೇಷ. ಬಾಹ್ಯ ಪ್ರಪಂಚ ನಡೆಯೋದು ಬಹಳ ಕಷ್ಟ, ಆ ಹೆಸರು ಹೇಳಿದ್ರೇನೆ ಕಷ್ಟ. ಅದಕ್ಕೆ ಅವರಿಚ್ಛೆಯಂತೆ ನಡೆಯಲಿ ಎಂಬುದು ಸ್ವಾಮೀಜಿಯವರು ಯಾರ ಇಚ್ಛೆ ಯಾವ ರೂಪದಲ್ಲಿ ಬರ್ತಾರೆ ಅಂತ. ಹಾಗೆ ಹಾಡು ಯಾವ ರೂಪದಲ್ಲಿ ಅವರು ಬಂದು ಕರಿಬಸವೇಶ್ವರ ಸ್ವಾಮಿಗಳ ಫೋಟೋ ಮತ್ತು ರಾಮಕೃಷ್ಣರ ಫೋಟೋಗಳನ್ನು ಇಲ್ಲಿ ಇಟ್ಟಿದ್ದೀವಿ. ನಮಗೆ ಮೊದಲು ನಮ್ಮ ಆತ್ಮೋದ್ಧಾರ ಆಗಬೇಕು. ನಾವು ಆಶ್ರಮಕ್ಕೆ ಹೋದ ಮೇಲೆ ಆತ್ಮೋದ್ಧಾರ ಆಗಬೇಕು. ನಮ್ಮ ಆತ್ಮೋದ್ಧಾರವೇ ಬಹಳ ಮುಖ್ಯ ಆಶ್ರಮಕ್ಕೆ ಹೋಗೋದು. ದೇವರು ಎಲ್ಲಿದ್ದಾನೆ ಅಂತ ಎಲ್ಲರ ಪ್ರಶ್ನೆ. ರಾಮಕೃಷ್ಣ ದೇವರೇನು, ಕರಿಬಸವೇಶ್ವರ ಸ್ವಾಮಿ ದೇವರೇನು, ಇನ್ನೊಬ್ಬರು ದೇವರೇನು, ಇನ್ನೊಬ್ಬರು ಎಲ್ಲಿದ್ದಾನೆ, ಎಲ್ಲಿದ್ದಾನೆ ಅವನು ಹುಡುಕ್ಬೇಕಲ್ಲ ನಾವು. ಬಹಳ ಮುಖ್ಯವಾದ ಹುಡುಕೋದು. ಹೇಗೆ ಹುಡುಕಬೇಕು ಅವನ್ನ? ಹಾಲಿನೊಳಗೆ ಇದೆ ಬೆಣ್ಣೆ, ಹಾಲಿನೊಳಗೆ ಇದೆ, ಬೀಜದೊಳಗೆ ಇದೆ ಎಣ್ಣೆ. ಅದನ್ನು ಮೊದಲು ಹೇಳ್ಬೇಕು. ಬೀಜದೊಳಗೆ ಇದೆ ಎಣ್ಣೆ, ಹಾಲಿನೊಳಗೆ ಇದೆ ಬೆಣ್ಣೆ, ನಿನ್ನೊಳಗೆ ಇಹ ನೈ.